ಬೇಕೇ ಬೇಕು, ಬೇಕೇ ಬೇಕು.
ಹೊಲ್ದಕ್ಕೆ ಹೋಗಿ ಮಕ್ಳಿಗೆ ಸಮೇತ ನೀರು ಎಲ್ಲ ಸ್ನಾನ ಮಾಡೋಕ್ಕೂ, ಬಟ್ಟೆ ತೊಳೆಯೋಕ್ಕೂ, ದನ ಕರುಗಳಿಗೂ ಎಲ್ಲದಕ್ಕೂ ನಾವು ಹೊಲಲ್ದಾಗ ಬೇರೆ ಬೇರೆ ಹೊಲ್ದಕ್ಕೆ ಹೋಗ್ಬೇಕು. ಹತ್ರ ಯಾರು ಬೋರ್ ಹಾಕ್ಸ್ಕೊಂಡವ್ರೋ ಅದ್ರಲ್ದಕ್ಕೆ ಹೋಗಿ ಅವ್ರ ಕುಟ್ ಬೈಸ್ಕೊಂಡು ಬೇಡ ಅಂದರೂ ಅಲ್ಲೇ ಬಟ್ಟೆ ಜಲ್ಸ್ಕೋಬೇಕು, ಅಲ್ಲೇ ಸ್ನಾನ ಮಾಡಬೇಕು, ಎಲ್ಲ ಮಾಡ್ಕೊಂಬರ್ಬೇಕು ನಾವು. ಯಾರು ಏನಂದರೂ ನಾವು ಒಂದು ಹ್ಞೂ ಚೆಂಬು ಕಡೆಗೆ ಹೋಗ್ಬೇಕು ಅಂದ್ರೂ ನಾವು ಹೊಲ್ದಾಗ ಅವ್ರು ಎಲ್ಲನ ಹತ್ರ ಇರೋ ಬೋರ್ಗಳು ತಕ ಹೋಗಿ ಅಲ್ಲಿ ತುಂಬ್ಕೊಂಡು ಅವ್ರ ಹತ್ರ ನಲ್ಲಿ ತಿರುಗ್ಕೊಂಡು ತೊಳ್ಕೊಂಡು ಅಲ್ಲಿ ಬರ್ಬೇಕು ಕ್ಲೀನ್ ಮಾಡ್ಕೊಂಡು. ಅದು ಬಿಟ್ಬಿಟ್ಟು ಮುಖ ತೊಳೆಯೋಕ್ಕೂ ಮಕ್ಕಳನ್ನ ನಾವು ಯಾರನ್ನ ಹತ್ರ ಇರೋ ಬೋರ್ ಹೊಲ್ದಕ್ಕೆ ಕಳಿಸ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ. ಎಷ್ಟು ದಿನ ಹೇಳಿರು ಅದು ನಾವು ಅವ್ರ ಕಣ್ಣಾರೆ ನೋಡಿರು ಪಂಚಾಯ್ತಿಯವರು ನಮಗೆ ಏನು ವ್ಯವಸ್ಥೆನೂ ಮಾಡ್ತಾನೇ ಇಲ್ಲ. ಹಾಂ, ಬೆಳೆ ಒಣಗ್ತವೆ, ನಮಗೆ ನಮಗೆ ನೀರಿಲ್ಲ, ನಮ್ಮದೇ ಬೋರ್ ಫೇಲ್ ಆಗೈತೆ, ನಾವು ಇನ್ನೊಂದು ಹಾಕ್ಸ್ಕೊಂಡಿದ್ದೀವಿ, ಅದ್ರಾಗೂ ಬಿಡಲ್ಲ ನೀವು ಅಂತ ಬೈತಿರ್ತಾರೆ ಹೆಣ್ಮಕ್ಳು. ಕುಡಿಯೋಕ್ಕೂ ಮುಖ ತೊಳೆಯೋಕ್ಕೂ ಎಲ್ಲ ಒಂದೇ ಕೊಡ ಎರಡೇ ಕೊಡನೇ ತಂದು ಇದು ಮಾಡ್ಕೋಬೇಕು ನಾವು. ಅದಕ್ಕೋಸ್ಕರ ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ಚೌಳಟ್ಟಿ ಗ್ರಾಮ ಪಂಚಾಯಿತಿ, ದ್ವಾರನಕುಂಟೆ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಾಂ, ಏನು ಸಮಸ್ಯೆ ಅಂತ?
ನೀರಿನ ಸಮಸ್ಯೆ ಆಗೈತಿ.
ಯಾಕೆ?
ಯಾಕೆ ಅಂದರೆ ಬೋರ್ ಇಲ್ಲ,
ಹಾಂ
ನೀರು ಬರ್ತಾ ಇಲ್ಲ. ಅಲ್ಲೇದಲ್ಲೇ ಬೋರ್ಗುಳಕ್ಕೆ ಹೋದ್ರೆ ಅಲ್ಲೂ ಬೈಸ್ಕೊಳ್ಬೇಕು, ಅಲ್ಲಿ ತರಬೇಕು. ಒಟ್ಟಿಗೆ ಡೈಲಿ ವರ್ಷದ ಗಿಂಟಿ ಅಭಾವ ಆಗೈತಿ, ನೀರಿಂದ ಅಭಾವ ಆಗೈತಿ.
ಈಗ ಜಲ್ ಜೀವನಾಗೆಲ್ಲ ಟ್ಯಾಂಕ್ ಕಟ್ಟಾರ, ಅದು ಬೋರ್ ಇಲ್ಲ ಅದಕ್ಕೆ.
ಇಲ್ಲ ಸರ್, ಏನು ನೀರಿನ ವ್ಯವಸ್ಥೆನೇ ಇಲ್ಲ.
ಹಾಂ ಹಾಂ
ನೀರಿನ ವ್ಯವಸ್ಥೆನೇ ಕಡಿಮೆ ಆಗೈತಿ.
ಈಗ ನೀವು ನೀರು ತರ್ಬೇಕಂದ್ರೆ ಎಲ್ಲಿ ಎಲ್ಲಿಗೆ ಹೋಗ್ತೀರಮ್ಮ?
ಈ ಬೋರ್ಗಳು ಬೋರ್ ಎಲ್ಲಿ ಎತ್ತಿರ್ತಾರೆ ಅಲ್ಲಿಗೆ ಹೋಗ್ತಾ ಇರಬೇಕು, ಅವ್ರ ಕೂಟ ಬೈಸ್ಕೊಳ್ಬೇಕು, ತರಬೇಕು.
ಮತ್ತೆ ಈಗ ಟ್ಯಾ ಟ್ಯಾ ಇದು ಪಂಚಾಯತ್ ಒಂದಿನ ಏನು ಮಾಡಲೇ ಇಲ್ಲ?
ಇಲ್ಲ ಸರ್, ಏನು ಅದು ಅವ್ರು ಅವರು ಕೇರೆ ತಗೊಂಬ್ಲಿಲ್ಲ ಅದ್ರ ಬಗ್ಗೆನೇ. ಆಯಿತು ಮಾಡ್ಕೊಡ್ತೀವಿ, ಆಯಿತು ಮಾಡ್ಕೊಡ್ತೀವಿ ಅಂತಲೇ ಹಿಂಗೆ ಹೇಳ್ತಾ ಇದ್ದಾರೆ. ಬೋರ್ಗಳ ಹತ್ರ ನೀರು ತರೋದೇ ಇದಾಗ್ತೈತೆ.
ಹೊಸ ಬೋರ್ ಹಾಕೋ ಪ್ರಯತ್ನ ಏನು ಮಾಡಲಿಲ್ಲ?
ಹಾಂ, ಜಾಸ್ತಿ ನೀರಿನ ಇದಾಗೈತಿ.
ಹ್ಞೂ ಹ್ಞೂ
ಕೊಟ್ಟಿದ್ದೀವಿ ಇನ್ನು ಅರ್ಜಿ. ಇನ್ನೂ ಬಂದಿಲ್ಲ ಸರ್.
ಅವು. ಮೆಂಬರ್.
ನೀರು ಎತ್ತಿರೋರ್ತಕ್ಕೆ ಹೋದರೆ ಅವ್ರ ಕೂಟೆ ನಾವು ಸರ್ ಬಂದಾಗ ಬಯಸ್ಕೋಬೇಕು.
ಹಾಂ, ಯಾಕೆ?
ಯಾಕೆ ನೀರು ಕೂತ್ ಕುಡಿಯೋಕೆ ಹೋಗ್ತೀವಲ್ಲ, ಇಲ್ಲ ಕೊಡಲ್ಲ ನಾವು.
ಹಾಂ, ಇಲ್ಲಿ ಕೊಡಪ್ಪ ನೀರು ಅನ್ಬೇಕು. ಹಾಂ
ನಮ್ಗೆ ಬೋರ್ ನಾವು ಬಂಡವಾಳ ಹಾಕಿಲ್ವೇ, ನೀವೇನು ಬಂಡವಾಳ ಹಾಕಿದ್ರ ನೀರು ಬರೋಕೆ ಅಂತ ಕೇಳ್ತಾ ಇದ್ದಾರೆ.
ಹಾಂ ಹಾಂ ಹೌದೇನು?
ನಾವು ಎಲ್ಲಿಗೆ ಹೋಗ್ಬೇಕು ನೀರಿಗೆ?
ಹಾಂ
ಎಂದು ಈ ಮೂರು ವರ್ಷದ ದಟ್ಟಿ ನಮ್ಗೆ ಇದೇ ರೋಸೆ.
ಹಾಂ
ನಮ್ಗೆ ಯಾವ ಸಪ್ಲೈ ಏನೂ ಇಲ್ಲ, ಯಾವ ಸೌಲಭ್ಯನೂ ಇಲ್ಲ.
ಬೋರ್ ಮತ್ತೆ ಬೋರ್ ಕೆಡ್ತೀರಿ, ಬಿಟ್ಟೇ ಇಲ್ಲ ನೀರು?
ಇಲ್ಲ ಇಲ್ಲ, ಬಂದು ಅದಕ್ಕೆ ಅಡ್ಜಸ್ಟ್ ಮಾಡಿದ್ರೆ ಅದು ನೀರು ಬರ್ತಾ ಇಲ್ಲ.
ಹಾಂ ಹಾಂ
ಮ್ಯಾಲ್ಕೆಲ್ಲ ತಂದು ಕೊಡ್ತೀವಿ ಅಂತಾರೆ, ದಿನಾನು ಬರೋಂಗಿಲ್ಲ, ಮಾಡೋಂಗಿಲ್ಲ.
ಹೊಸ ಬೋರ್ ಹಾಕಮ್ಮ ಹಾಕ್ಬೇಕು.
ಇಲ್ಲ ಇಲ್ಲ, ಹಾಕಿಲ್ಲ.
ಹಾಂ
ಅದನ್ನ ವ್ಯವಸ್ಥೆ ಮಾಡಿಕೊಟ್ಟೇ ಇಲ್ಲ ನಮಗೆ.
ಹಾಂ ಹಾಂ ಪಂಚಾಯತ್ ಹೋಗಿ ನೀವು ಪ ಕೇಳಲೇ ಇಲ್ಲ?
ಹ್ಞೂ, ಏನು ಮಾಡಿಕೊಡ್ತಾ ಇಲ್ಲ. ಕೇಳವ್ರಿ ಕೇಳವ್ರ ಸರ್, ಕೇಳವ್ರು.
ಹ್ಞೂ ಹ್ಞೂ ಏನಂತಾರೆ?
ಬತ್ತೀವಿ ಹಾಕಿಸ್ತೀವಿ, ಬತ್ತೀವಿ ಹಾಕಿಸ್ತೀವಿ, ಈಗ ಬತ್ತೈತೆ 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 ಅಂತ ಹೇಳ್ತಾ ಇದ್ದಾರೆ.
ಅಷ್ಟೇ ಹೇಳೋದು.
ನೀರಿಂದ ಭಾಳ ನಮ್ಗೆ ಅಭಾವ ಐತೆ. ಇಲ್ಲಿ ಮೂರು ವರ್ಷ ತಟ್ಟಿಲಿ ಇದೆ ನಮಗೆ. ಎಲ್ಲಿ ಬೋರ್ ಎತ್ತಿಸ್ತಾರೆ ಅಲ್ಲಿಗೆ ಹೋಗ್ಬೇಕು, ಎರಡು ಕಿಲೋಮೀಟ್ರ್ ನಾವು ತರಬೇಕು. ಅವ್ರು ಸರ್ ಬಂದಂಗೆ ಅಂದ್ರೆ ನಾವು ಅನ್ನಿಸ್ಕೋಬೇಕು.
ಹ್ಞೂ ಏನು ಸಮಸ್ಯೆ ಅಕ್ಕ?
ನೀರು ಕುಡಿಯೋ ನೀರು ಸಮಸ್ಯೆ, ನೀರಿನ ಭಾಳ ತೊಂದರೆ ಆಗೈತೆ ನಮ್ಗೆ.
ಯಾಕೆ? ಹ್ಞೂ ಅಲ್ಲ, ಮುಂಚೆ ಯಾವ್ದು ಇಟ್ಕೊಂತಿದ್ರಿ ಅಂತ?
ಈ ಟ್ಯಾಂಕರ್ನಾಗ ಹಿಡ್ಕೊಂಬ್ತಿದ್ವಿ ಸರ್.
ಈಗ ಏನಾಗಿತ್ತು? ಈಗ ಎಷ್ಟು ದಿನದಿಂದ?
ಆಲೇ ಒಂದು ತಿಂಗ್ಳಿಗಿಂಟು ಇಲ್ಲ ಸರ್ ನೀರಿಂದು.
ಹಾಂ, ಮತ್ತೆ ಹೆಂಗೆ ಮತ್ತೆ ಕುಡಿಯೋಕ್ಕೆ ಅಂದ್ರೆ?
ಅದೇ ಬೋರ್ ಬೋರ್ಗೂ ಅಲಿಬೇಕು, ಹೋಗ್ಬೇಕು, ನೀರು ತರಬೇಕು, ಕುಡಿಬೇಕು, ಬಟ್ಟೆ ತೊಳ್ಕೊಬೇಕು, ಅಡುಗೆ ಮಾಡೋಕ್ಕೂ ಸರಿ ಕುಡಿಯೋಕೆ ನೀರಿಲ್ಲ.
ಹಾಂ, ಅಲ್ಲಿ ಬೋರ್ ಏನಾಗೈತೆ ಅಂತ ಅದು?
ಬೋರು ಅದೇನೋ ಪಿ ಸರಿ ಇಲ್ಲ ಅಂತ ಹೇಳ್ಯಾರೆ.
ಹ್ಞೂ, ನೀರು ಬರ್ತಾ ಇಲ್ಲ.
ಇಲ್ಲ, ನೀರು ಬರ್ತಾಯಿಲ್ಲ ಪುಡಾನ. ಎಲ್ಲ ಒಂದು ಸ್ವಲ್ಪ ಬರ್ತಿದ್ವು, ಅವು ನಿಂತೋದ್ವು. ಬೇರೆ ಬೋರ್ಗೂ ಹೋಗ್ಬೇಕು, ತಂದು ತಂದು ಕುಡಿಬೇಕು ಸರ್ ನೀರಿಂದ.
ಹ್ಞೂ, ಇವೆಲ್ಲರೂ ಏನೋ ಬೈಯಲ್ವಾ?
ಬೈತಾರೆ ಸರ್, ಏನು ಮಾಡ್ತೀವಿ, ಕುಡಿಯೋಕೆ ನೀರಿಲ್ಲ, ಒಂದು ಬಿಂದಿಗೆ ಹಿಡ್ಕೊಂಡು ಹೋಗ್ತೀವಿ, ಕುಡಿತೀವಿ ಅಂತ ಬೈಸ್ಕೊಂಡಾದರೂ ಹಿಡ್ಕೊಂಡು ಹೋಗ್ಲೇಬೇಕು.
ಹ್ಞೂ, ಪಂಚಾಯತಿ ಗಮನ, ಪಂಚಾಯತಿ ಯಾರು ಗಮನ ಹರಿಸಿಲ್ಲ.
ಹೇಳ್ತ್ರಿ, ಇನ್ನೂ ಯಾರು ಹೇಳಿಲ್ಲ ಸರ್, ಹೇಳ್ಬೇಕು.
ಹಾಂ, ಮತ್ತು ಟ್ಯಾಂಕ್ ಎಲ್ಲ ಕಟ್ಟವ್ರೆ.
ಕಟ್ಟ್ಯಾರೆ ಸರ್ ಟ್ಯಾಂಕ್, ಇನ್ನೂ ರೆಡಿ ಮಾಡಿಲ್ಲ, ಅದಕ್ಕೆ ಸಮಸ್ಯೆ.
ಹಾಂ, ಮನೆ ಮನೆಗೆ ಹಂಗೆ ಎಲ್ಲ ಹಾಕಿದ್ದಾರೆ.
ಹಾಕ್ಯವ್ರೆ, ಇನ್ನೂ ಅದನ್ನ ರೆಡಿ ಮಾಡ್ತಾಯಿಲ್ಲ, ಎತ್ತಿಲ್ಲ.
ಹ್ಞೂ
ನೀರಂತೂ ತಪ್ತೇ ಇಲ್ಲ ಎಂದೂ ಇಲ್ಲಿ.
ಹಾಂ ಹಾಂ, ಭಾಳ ತೊಂದರೆ ಆಗ್ಬಿಟ್ಟೈತಾ?
ಹ್ಞೂ ಹ್ಞೂ ಭಾಳ ತೊಂದರೆ ಐತೆ ಸರ್.
ಸರ್, ಇದು ದ್ವಾರನಕುಂಟೆ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಹಳ್ಳಿ ಆಗಿರುತ್ತೆ, ಚೌಲಟ್ಟಿ, ಶಿರಾ ತಾಲೂಕು. ಇಲ್ಲಿ ಮೂರ್ನಾಲ್ಕು ವರ್ಷದಿಂದ ನೀರಿನ ಸಮಸ್ಯೆ ಭಾರಿ ಇದೆ. ಯಾವುದೇ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಗಮನ ಕೊಡ್ತಿಲ್ಲ. ಇಲ್ಲಿ ನಾವು ಪಂಚಾಯತಿ ಹತ್ರ ಹೋಗಿದ್ವಿ, ಆದರೂ ಅವರು ಅಲ್ಲಿ ಬೇರೆ ಕಡೆಯಿಂದ ನೀರಿನ ಸಪ್ಲೈ ಮಾಡಿದರು. ಅದು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ ನೀರದು. ಹಾಗಾಗಿ ನೀರಿನ ಭಾರಿ ಸಮಸ್ಯೆ ಐತೆ. ಇಲ್ಲಿ ಅಕ್ಕ ಅಕ್ಕಪಕ್ಕ ಹೊಲ್ದ ಬೋರಿನ ಹತ್ರ ಹೋದರೆ ಅವರು ಪಾಪ ಎಷ್ಟಂತ ಬಿಡ್ತಾರೆ ನೀರು. ಅವ್ರ ಬೆಳೆ ಉಳಿಸ್ಕೊಂಬಂದ್ರೆ ಭಾರಿ ಕಷ್ಟ ಐತೆ ಬಿಸಿಲಿನಾಗೆ. ಕೊಡೋದು ನಾಲ್ಕು ಗಂಟೆ ನೀರಿಗೆ ಅದು ಬೆಳೆ ಉಳಿಸ್ಕೊಂಬಂದ್ರೆ ಕಷ್ಟ. ಆದರೂ ಒಂದು ಸ್ವಲ್ಪ ಬಿಡ್ತಾರೆ, ಆದರೂ ಬೈತಾರೆ ಅವ್ರು, ನಾವು ನೀರಿಗೆ ಬರಬೇಡ ನೀರಿಗೆ ಬರಬೇಡ ಅಂತಾರೆ. ಆದರೆ ಇವರು ಪಂಚಾಯತಿ ಕಡೆಯಿಂದ ಪಿ ಡಿ ಒ ಆಗಲಿ ಯಾವ ಮೆಂಬರ್ಗಳಾಗಲಿ ಯಾರು ಬರ್ತಿಲ್ಲ. ಪಾಪ ಅಧ್ಯಕ್ಷರು ಒಂದು ಎರಡು ಸತಿ ಟ್ಯಾಂಕರ್ ನೀರು ಹೊಡ್ಸಿರೋರು.
ಈಗ ನಿಮಗೆ ಈ ಚೌಳಟಿನಾಗೆ ಗೊಲ್ಲ ಸಮುದಾಯನೇ ಜಾ ಪೂರ್ತಿ ಇರೋದು?
ಒಂದೇ ಸಮುದಾಯ ಇರೋದು.
ನಿಮ್ಮ ನಿಮ್ಮ ಕುರಿಗಳಿಗೆ ಹೆಂಗೆ ಮಾಡ್ತೀರ ಮತ್ತೆ ನೀರು?
ಕುರಿಗಳು ಮಳೆಗಾಲದ ಕುಡಿತೇವೆ. ಈಗ ಇರೋ ಕುರಿಗಳಿಗೆ ಎಲ್ಲನ ಹೊಲಗಳಿಗೆ ಬೋರ್ಗಳು ತೊಟ್ಟಿಗಳಿಗೆ ಕುಡಿಸ್ಬೇಕು, ಅಲ್ಲೂ ಕುಡಿಯೋಕ್ಕೂ ನೀರು ಸಿಗ್ತಿಲ್ಲ.
ಅದೇ ಹೊಲ್ಗುಳಕ್ಕೆ ಬೋರ್ಗುಳಕ್ಕೆ ಹೋಗಿ
ಅಲ್ಲ, ಈಗ ಜನಗಳಿಗೆ ಕೊಡಲ್ಲ ಅಂತ ಅಂತಾರಲ್ಲ, ನಿಮ್ಮ ಕುರಿಗಳ ಕತೆ ಏನು ಅಂತ?
ಹೌದು,
ಅದೇ ಸರ್, ಹೊಲ್ದಕ್ ಹೋಗಿ ಕಟ್ಟೆ ಕಟ್ಟಿ ಮಣ್ಣು ಹಾಕಿ ಅದೆಲ್ಲ ತೊಟ್ಟಿಗಳಿದ್ರೆ ಅಲ್ಲೋಗಿ ನೀರ್ ಬಿಡಿಸ್ಕೊಂಡು ಅದು ದುಡ್ಡು ಕೊಟ್ಟು ಬಿಡಿಸ್ಕೋಬೇಕು, ಪುಕ್ಸಟ್ಟೆ ಯಾರು ಬಿಡಲ್ಲ.
ನೀರಿನ ಭಾರಿ ಸಮಸ್ಯೆ ಇದೆ.
ನಮ್ಮಲ್ದಾಗಾದ್ರೆ ನಾವು ಬಿಡಿಸ್ಕೋಬಹುದು, ಬಿಟ್ಕೊಂಡು ಕುಡಿಸ್ಕೋಬಹುದು. ಅದ್ ಬಿಟ್ಬಿಟ್ಟು ಬೇರೆ ಬೇರೆ ಯಾರ್ಯಾರ ಹೊಲ್ದಕ್ ಹೋದ್ರೆ ದುಡ್ಡು ಕೊಡ್ಬೇಕಾಗುತ್ತೆ.
ಅಲ್ಲ, ಈಗ ನೀರಿಲ್ಲ ಅಂತಂದ್ರೆ ಪಂಚಾಯತಿನವರು ದುಡ್ಡು ಕೊಟ್ಟು ಬಿಡಿಸ್ಬೇಕು ಡೈಲಿ.
ದುಡ್ಡು ಕೊಟ್ಟು ಬಿಡಿಸ್ತಾರೆ ಸಹ, ಅದು ಬಿಡಿಸ್ತಾರೆ. ಒಂದಿನ ಬಿಡಿಸಿದ್ರು, ತಿರ್ಗಾ ಅದು ಬರಲಿಲ್ಲ ಟ್ಯಾಂಕರು.
ಹಾಂ,
ಯಾರು ಕುಡಿಯೋಕೆ ಚೆನ್ನಾಗಿರಲ್ಲ ನೀರದು.
ಅದು ಬೇರೆ ಕಡೆ ಎಲ್ಲ ತುಂಬ್ಕೊಂಬತ್ತಾರೆ, ಆ ಕಡೆ ಸರಿ.
ಬೇರೆ ಕಡೆಗೆಲ್ಲ ತುಂಬಿದ್ರೆ ಚೆನ್ನಾಗಿರೋ ತೊಳೆಯಕ್ಕೆ ಬರುತ್ತೆ ಅಷ್ಟೇ.
ತೊಳ್ದಿರಲ್ಲ ಅಂತೇಳಿ ನಾವು ಮಕ್ಳಿಗೂ ಅದೆಲ್ಲ
ಹ್ಞೂ
ಕುಡಿಯೋಕೆ ಇಲ್ಲೆಲ್ಲ ಬೋರ್ಗಳ ಹತ್ರ ಒಂದೊಂದು ಬಿಂದಿಗೆ ಹಿಡ್ಕೊಂಬತ್ತಾರೆ.
ಕುಡಿಸ್ಬೇಕು ಅಂತ
ಮೊನ್ನೆ ಇವರು ಜಯಚಂದ್ರ ಸಾಹೇಬ್ರು ಹತ್ರ ಹೋಗಿ ಅರ್ಜಿ ಕೊಟ್ಟು ಬಂದಿದ್ದಾರೆ.
ಹ್ಞೂ
ಅವರು ಇನ್ನೂ ಏನು ಹೇಳಿಲ್ಲ.
ಏನು ಹೇಳಿಲ್ಲ.
ಹ್ಞೂ
ಕೊಟ್ಟು ಬಂದಿದ್ರು ಊರ ನಮ್ಮ ಊರಲ್ಲೆಲ್ಲ ಹೋಗಿ.
ಈಗ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಇದು ಹಿಂದುಳಿದ ವರ್ಗದ ಸಮಾಜದ ಸೇ ಜಾಸ್ತಿ ಜನ ಇದ್ವಿ ಇಲ್ಲಿ. ನಮಗೆ ಮೂಲಭೂತ ಸೌಕರ್ಯಗಳ ಕೊರತೆ ಐತೆ. ಆದಷ್ಟು ಬೇಗ ಕುಡಿಯೋ ನೀರಿನ ಸರಬರಾಜು ಮಾಡಿಕೊಡ್ಬೇಕು. ಇದು ಪಿ ಡಿ ಒ ಆಗಲಿ, ಪಂಚಾಯತಿ ಅಧಿಕಾರಿಗಳಾಗಲಿ ಬೇಗ ಇದ್ರ ಬಗ್ಗೆ ಗಮನ ಹರಿಸಿ ಇದೊಂದು ಸಮಸ್ಯೆ ಬಗೆಹರಿಸ್ಬೇಕು.
ಹೊಸ ಬೋರ್.
ಹೊಸಬರು
ಹಾಂ
ಹೊಸ ಬೋರೆ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು.
ಇದು ಮನೆ ಮನೆ ಗಂಗೆ ಅಂತ ಮಾಡಿದರೆ ಅದು ಏನೂ ಉಪಯೋಗ ಬರ್ತಾ ಇಲ್ಲ.
ಇದನ್ನೇ ತಾಕ ಪೂರ್ತಿ ಮಾಡ್ತೀವಿ ಅಂದ್ರೆ ನಾವ್ ಕೇಳಲ್ಲ,
ಅದು ಇಲ್ಲಿ
ಹ್ಞೂ ಹ್ಞೂ
ಹಿಂಗೆ ಕುಡ್ಕೊಂಡು ಹೋಗ್ತೀವಿ.
ಕುಡಿಯೋಕ್ಕೆ ಮನೆಗಳಿಗೆ ನೀರಿಲ್ಲ ಅಂದರೆ ಅದು ಟ್ಯಾಂಕ್ ಎಲ್ಲಿ ತುಂಬುತ್ತೆ ನೀರು?
ಹಾಂ, ಅದೇ ಒಟ್ಟ ಹೊಸ ಬೋರ್ ಹಾಕಿದ್ರೆ
ಹೊಸ ಬೋರ್ ಹಾಕಿ ನೀರಿನ ಸಮಸ್ಯೆ ಬಗೆಹರಿಸ್ಕೊಳ್ಬೇಕಂತ ಹೇಳ್ತೀವಿ.
ಕುಂಟೆ ಪಂಚಾಯತಿ ಅದು ಮುಸುಗಲಟ್ಟಿನೇ ಮಾಜರೆ ಚೌಳಹಟ್ಟಿ ದ್ವಾರನಕುಂಟೆ ಪಂಚಾಯತಿ.
ಹಾಂ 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 ಹಾಂ
ಸುಮಾರು ಈಗ ಎರಡು ಮೂರು ವರ್ಷದಿಂದ ನೀರಿಂದು ಪ್ರಾಬ್ಲಮ್ಮು ನಮಗೆ ಭಾರಿ ತಾಪತ್ರಯ ಬಿಟ್ಟೈತೆ.
ಹಾಂ ಹಾಂ
ಆದ್ದರಿಂದ ಮೊನ್ನೆ ಬಿಡು ಬತ್ತ ಅಂತ ಮೊನ್ನೆ ಅಲ್ಲೊಂದು ಸನ್ಮತ್ಮ ದೇವಸ್ಥಾನದಾಗ ಒಂದು ಬೋರ್ ಇತ್ತು, ಅಲ್ಲಿ ತಗೊಂಡೋಗಿ ಬಿಟ್ವಿ.
ಹಾಂ ಹಾಂ
ಅದು ಕಮ್ಮಿ, ಅದು ಅವು ಸಾಲದು ಆತು. ತಿರ್ಗಾ ಬಿಡು ಹಳ್ಳ ಹರ್ದೈತಲ್ಲ ಈ ಸರಿ ಇದ್ರಾಗೆ ಬತ್ತಂತ ತಂದು ಬಿಟ್ವಿ.
ಹ್ಞೂ
ಒಂದು ವಾರ ಹಂಗೆ ಓಡ್ತು, ಆಮೇಲೆ ಸಡನ್ನಾಗಿ ನಿಂತು ಬಿಡ್ತು.
ಹ್ಞೂ
ಅದೇನಾಗೈತೆ ಅಂಬೋದೇ ಗೊತ್ತಾಗಲಿಲ್ಲ ಅದು.
ನೀವು ಪಂಚ
ಆವತ್ತಿನಿಂದ ಇವತ್ತಿನವರೆಗೂ ನೀರಿನ ಭಾರಿ ಪ್ರಾಬ್ಲಮ್ಮು. ಈ ರೈತರು ಯಾರನ್ನ ಒಂದು ಹೋಗಿ ಕೇಳಿದ್ರೆ ಅವರು ಒಂದು ಸುಮ್ಕಿರ್ತಾವೆ, ಇನ್ನೊಂದಿಂದ ಗಲಾಟೆ ಮಾಡ್ತಾರೆ.
ಹ್ಞೂ
ಇಲ್ಲಪ್ಪ ನಮಗೆ ನೀರು ಸಾಲು ಬರ್ತವೆ, ಹಿಡ್ಕೋಬೇಡ್ರಿ ಅಂತ ರೈತ ರೈತರನ್ನ ಅವರು ಗಲಾಟೆ ಮಾಡ್ತಾರೆ ಹೊಲ್ದವರು.
ಹ್ಞೂ ಮತ್ತೆ ಹೆಂಗೆ ಮತ್ತೆ ಈಗ
ಈಗ ಅದರಿಂದ ಅಲ್ಲಿ ಈಗ ನಮಗೆ ಅರ್ಜೆಂಟ್ ಒಂದು ಬೋರಿಂದ ವ್ಯವಸ್ಥೆ ಆಗಬೇಕು, ಕುಡಿಯೋ ನೀರು.
ನೀವು ಪಂಚಾಯತಿ ಗಮನಕ್ಕೆ ತಂದಿದ್ರಾ?
ಹಾಂ, ಪಂಚಾಯತಿ ಗಮನಕ್ಕೆ ತಂದ್ವಿ, ಪಂಚಾಯತಿಯಿಂದ ಲೆಟ್ರನ್ನೂ ಕೊಡ್ಸಿದ್ವಿ, ನಾವು ಒಂದು ಅರ್ಜಿನೂ ಕೊಟ್ಟಿದ್ವಿ ಸಾಹೇಬ್ರ ಕೈ, ಎಮ್ ಎಲ್ ಎ ಸಾಹೇಬ್ರ ಕೈಗೆ.
ಪಂಚಾಯತಿ ಗಮನಕ್ಕೆ ತಂದಿದ್ರಾ? ಹಾಂ ಹಾಂ
ಇಷ್ಟೆಲ್ಲ ಮಾಡಿದ್ವಿ ಸರ್, ಏನು ಪ್ರಯೋಜನ ಆಗಲ್ಲ.
ಏನು ಪ್ರಯೋಜನ ಇಲ್ಲ, ಈ ಸಮಸ್ಯೆ ತಪ್ಪಿಲ್ಲ.
ಸಮಸ್ಯೆ ತಪ್ಪೇ ಇಲ್ಲ ಅಂದರೆ.
ಹಾಂ ಈಗ ಮತ್ತೆ ಮನೆ ಮನೆಗೆ ಹಂಗೆ ಬೋ ಇದೆಲ್ಲ ಹಾಕಿದ್ದಾರೆ.
ಹ್ಞೂ, ನೀರಿನ ಎಲ್ಲ ಅದೇನು ಅದೇನು ರೆಡಿನೇ ಆಗಿಲ್ಲ, ಅದೇನು ಓಪನ್ನೇ ಮಾಡಿಲ್ಲ, ಅದೇನು ಮಾಡೇ ಇಲ್ಲ ನಾನು.
ಹಾಂ ಅದನ್ನು ಅದು ಮಾಡಿ ಹೋಗ್ಬಿಟ್ಟವ್ರೆ.
ಸುಮ್ಮನೆ ಮಾಡಿ ಹಾಕ್ಯಾರ, ತಲೆ ಹಾಕ್ಯಾರ, ಹೋಗ್ಯಾರ ಪೈಪ್ಲೈನ್ ಮಾಡಿ ನಲ್ಲಿ ಹಾಕಿ ಅದೇ ಹೋಗ್ಯಾವ್ರಿ.
ಹಾಂ ಹಾಂ
ಇವತ್ತಿನವರೆಗೂ ಅದ್ರದ್ದೇನು ಪ್ರಾಬ್ಲಮ್, ಅದ್ರದ್ದೇನು ಬಿಡು, ಅದು ಎಂದಾಗುತ್ತೋ ಅದು ಅದನ್ನ ನೆಚ್ಕೊಂಡಿಲ್ಲ ಜನ.
ಹಾಂ
ಸುಮ್ಮನೆ ಮಾಡೋ ಕೆಲಸ ಮಾಡವ್ರೆ.
ಈಗ ನಮಗೆ ನಿಮಗೆ ಕುಡಿಯೋ ನೀರು ಬೇಕು.
ನಮಗೆ ಕುಡಿಯೋ ನೀರು ಬೇಕು ಅರ್ಜೆಂಟಿಗೆ.
ಹಾಂ ಹಾಂ ಈಗ ಬೇರೆ ಪ್ರೈವೇಟ್ನವರು ಬಡ ದಿನ ಬ ಇದು ಮಾಡ್ತಾರೆ.
ಹ್ಞೂ, ಎಲ್ಲ ಬಿಡಲ್ಲ ಅವರು, ಬಿಡೋದಿಲ್ಲ, ಗಲಾಟೆ ಗಲಾಟೆ ಮಾಡ್ತಾರೆ.
ಹಾಂ ಹಾಂ
ಹಿಡ್ಕೋಬೇಡ್ರಿ ಹಿಡ್ಕೋಬೇಡ್ರಿ ಅಂತಾರೆ.
ಹಾಂ ಹಾಂ
ಇನ್ನೇನು ಮಾಡ್ತಾರೆ ಅವ್ರು, ಏನೋ ಆಮ್ಲೆ ಅಂತ ಅನ್ನಿಸ್ಕೊಂಡು ಹಿಡ್ಕೊಂಡೇ ಬಂದವ್ರು ಜನ.
ಹಾಂ
ಅದಕ್ಕೆ ಇನ್ನೇನು ಮಾಡೋಕೆ ಏಸ್ತಾನೆ ಅಂತ ಕೇಳ್ತಾರೆ. ನಮಗೆ ನೀರಿಂದ ವ್ಯವಸ್ಥೆನೇ ಬೇಡಪ್ಪ, ಇಲ್ಲ ಟ್ಯಾಂಕರ್ನಾಗ ಹೊಡ್ಸಿ, ಇಲ್ಲ ಅರ್ಜೆಂಟು ನಮಗೆ ಬೋರ್ ಹಾಕಿಸ್ಕೊಡ್ರಿ ಅಂತ ಹೆಣ್ಮಕ್ಳು ನಮ್ಮ.
ಪಂಚ ಪಂಚಾಯತಿನೇ ಏನು ಪಂಚಾಯತಿ ಮತ್ತೆ ಸ್ಪಂದಿಸ್ಲಿಲ್ವಾ?
ಹಾಂ ಹಾಂ ಮೊದಲೇ ಬಂಚರೆ ಇದನ್ನೇ ಅವನ್ನ ಟ್ಯಾಂಕರ್ ಹೊಡಿತೀವಿ, ಅರ್ಜೆಂಟ್ ಬರ್ತೈತೆ ಹಾಕಿಸ್ಕೊಟ್ರೆ ನಾಳೆ ಬರ್ತೈತೆ ನಾಡ್ದು ಬರ್ತೈತೆ ಅಂತ ಇದನ್ನೇ ಹೇಳ್ತಾರೆ. ಬೋರ್ ಗಾಡಿ ಇನ್ನೂ ಹೊಡ್ಸಿಲ್ಲ, ಇನ್ನೂ ಹೊಡ್ಸಿಲ್ಲ, ಬೋರ್ ಹೊಡ್ಸಿಲ್ಲ.
ಇನ್ನೂ ಒಡ್ಸಿಲ್ಲ. ಹಾಂ ಅಲ್ಲ, ಬೋರಲ್ಲ, ಟ್ಯಾಂಕ್ನಾಗ ಓಡಿಸಿಲ್ಲ.
ಟ್ಯಾಂಕ್ನಾಗ ಒಂದಿನ ಹೊಡ್ಸಿರೋ ಅದು ನಿನ್ನೆ ಅದು ಗ ಗ ಪಂಚರ್ ಆಗೈತೆ ಗಾಡಿ ಅಂತ ನೆನ್ನೆ ಬರಲೇ ಇಲ್ಲ, ಇವತ್ತು ಇನ್ನೂ ಬಂದೇ ಇಲ್ಲ.
ಹಾಂ ಹಾಂ ಹಾಂ
ಅದು ಹೆಚ್ಚು ಅದೇ ಅಲ್ಲಿಗೂ ಹಂಗೆ ಏನಾನ ಬಂಡಾಟ ರೈತರೇ ಹಿಡ್ಕೊಂಡು ಹೊಡ್ಕೊಂಡವ್ರಿ, ಅಲ್ಲ ರೈತರನ್ನೇ ಹಿಡ್ಕೊಂಡವ್ರು ನೀರು.
ಹ್ಞೂ.
ಅವ್ರು ಏನೋ ನಮ್ಲೆ ಅಂತಂದು ಅವರ ಹಿಡ್ಕೊಂಡು ಬಂದವ್ರೆ. ಸದ್ಯಕ್ಕೆ ಈಗಿನ ನೀರಿಂದ ನಮ್ಮದು ಪ್ರಾಬ್ಲಮ್ ಬಗೆಹರ್ದಿಲ್ಲ ಸರ್. ಅರ್ಜೆಂಟು ನಮ್ಗೆ ಆದಷ್ಟು ನಮ್ಗೆ ಅರ್ಜೆಂಟು ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು.